ಒಬ್ಬ ಸಖತ್ ರಿಚ್ ಪರ್ಸನ್, ಇರೋಕೆ ದೊಡ್ಡ ಮನೆ, ಕೆಲಸಕ್ಕೆ ಆಳು ಕಾಳು, ಸುಂದರ ಹೆಂಡತಿ ಮಕ್ಕಳು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಥರ ಬದುಕು. ಆದರೆ ಇದ್ದಕ್ಕಿದ್ದಂತೆ ಅವನ ಬಾಳಲ್ಲಿ ಬಿರುಗಾಳಿ, ಒಂದು ಡೆಡ್ಲಿ ಆಕ್ಸಿಡೆಂಟ್. ಗ್ರಹಚಾರ ನೆಟ್ಟಗಿತ್ತು ಅನ್ಸುತ್ತೆ. ಜಸ್ಟ್ ಕಾಲು ಫ್ರ್ಯಾಕ್ಚರ್ ಮಾಡಿಕೊಂಡು ಮನೆಯಲ್ಲಿ ರೆಸ್ಟ್ ಮಾಡ್ತಾನೆ. ಆದರೆ ಇವನ ಹೆಗಲೇರಿದ್ದ ಶನಿ ಇಷ್ಟಕ್ಕೆ ಸುಮ್ಮನಾಗಿರಲಿಲ್ಲ. ಮನೆಯಲ್ಲೇ ಸುಪಾರಿ ಕಿಲ್ಲರ್ ಇವನನ್ನ ಶೂಟ್ ಮಾಡಿ ಕೊಂದು ಹಾಕಿದ್ದ. ಸುಪಾರಿ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಅವನ ಮುದ್ದಿನ ಮಡದಿಯೇ. ಈ ಚಾಲಾಕಿ ಹೆಂಗಸು ಸಿಕ್ಕಾಕೊಂಡಿದ್ದು ಜಸ್ಟ್ ಒಂದು ಮೆಸೇಜ್ನಿಂದ. ಠಾಣೆಗೆ ಬಂದ ಹೊಸ ಎಸ್ ಪಿಗೆ ಆಸ್ಟ್ರೇಲಿಯಾದಿಂದ ಬಂದ ಒಂದೇ ಒಂದು ವಾಟ್ಸಾಪ್ ಮೆಸೇಜ್ ಎರಡೂವರೆ ವರ್ಷಗಳ ಬಳಿಕ ಅಪರಾಧಿಗಳನ್ನ ಜೈಲಿಗೆ ಅಟ್ಟಿತ್ತು. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು ಈ ಘಟನೆ? ಸತ್ತವನು ಯಾರು? ಕೊಲೆ ಮಾಡಿದ್ಯಾಕೆ? ಗಂಡನನ್ನೇ ಸುಪಾರಿ ಕೊಟ್ಟು ಕೊಲ್ಲಿಸ್ತಾಳೆ ಅಂದ್ರೆ ಅವಳಿಗೆ ಅವನ ಮೇಲೆ ಯಾಕಿಷ್ಟು ದ್ವೇಷ? ಆಸ್ಟ್ರೇಲಿಯಾದಿಂದ ವಾಟ್ಸಾಪ್ ಮೆಸೇಜ್ ಮಾಡಿದ್ಯಾರು? ಅದರಲ್ಲೇನಿತ್ತು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಹರಿಯಾಣದ ಪಾನಿಪತ್ನಿಂದ. ಒಂದು ದೊಡ್ಡ ಮನೆ, ಇಲ್ಲಿ ಭರಾಡ ಕುಟುಂಬ ವಾಸ ಇತ್ತು. ಅದು ಶ್ರೀಮಂತ ಕುಟುಂಬ. ಅವತ್ತು ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೊಂದು, ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರು. ಯಾರೋ ಒಬ್ಬ ವ್ಯಕ್ತಿ ಭರಾಡ ಮನೆ ಮುಂದೆಯಿಂದ ಅವಸರ ಅವಸರವಾಗಿ ಪಾಸಾಗಿದ್ದ. ಮನೆ ಮಾಲೀಕ vinod bharara ಮನೆಯಲ್ಲೇ ಇದ್ರು. ಈ ವಿನೋದ್ ಭರಾಡಗೆ ಕೆಲ ದಿನಗಳ ಹಿಂದೆ ಅಷ್ಟೇ ಭೀಕರ ಆಕ್ಸಿಡೆಂಟ್ ಆಗಿತ್ತು. ಎರಡೂ ಕಾಲುಗಳು ಫ್ರ್ಯಾಕ್ಚರ್ ಆಗಿದ್ವು. ನಡೆದಾಡೋಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೆ ಮನೆಯಲ್ಲೇ ರೆಸ್ಟ್ ತಗೊಳ್ತಾ ಇದ್ರು. ವಿನೋದ್ ಹೆಂಡತಿ ನಿಧಿ ಕಿಚನ್ನಲ್ಲಿ ಅಡುಗೆ ಮಾಡ್ತಾ ಇದ್ಲು. ಈ ವೇಳೆ ಮೇನ್ ಡೋರ್ ಓಪನ್ ಇತ್ತು. ಒಬ್ಬ ಅಪರಿಚಿತ ವ್ಯಕ್ತಿ ಮೆಲ್ಲನೆ ಕಳ್ಳ ಹೆಜ್ಜೆ ಇಟ್ಕೊಂಡು ಸೀದಾ ಮನೆಯೊಳಗೆ ನುಗ್ಗಿದ್ದ. ಹಾಡ ಹಗಲೇ ಒಬ್ಬ ಆಗಂತುಕ ಮನೆಯೊಳಗೆ ನುಗ್ಗಿರೋದು ಮನೆಯಲ್ಲಿರೋರಿಗೆ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಆ ವ್ಯಕ್ತಿ ಸೀದಾ vinod bharara ಇದ್ದ ರೂಮಿಗೆ ನುಗ್ಗಿದ್ದ. ಹೋದವನೇ ಒಳಗಿಂದ ಬಾಗಿಲು ಬಂದ್ ಮಾಡ್ಕೋತಾನೆ. ಯಾರೋ ನೀನು ಅಂತ ವಿನೋದ್ ಬಾಯಿಂದ ಶಬ್ದ ಹೊರಬರುವಷ್ಟರಲ್ಲಿ ಆ ವ್ಯಕ್ತಿ ವಿನೋದ್ ಮೇಲೆ ಗನ್ ತೆಗೆದು ಅಟ್ಯಾಕ್ ಮಾಡಿದ್ದ. ಮೊದಲ ಗುಂಡು ಸಿಡಿದ ಕೂಡಲೇ ವಿನೋದ್ ಜೋರಾಗಿ ಕಿರ್ಚ್ಕೊಂಡಿದ್ದ. ಅವನ ಕಿರ್ಚಾಟ ಕೇಳಿ ಕಿಚನ್ನಲ್ಲಿದ್ದ ಪತ್ನಿ ನಿಧಿ ಭರಾಡ ರೂಮಿಗೆ ಓಡ್ ಬರ್ತಾಳೆ. ಆದರೆ ಆ ವ್ಯಕ್ತಿ ರೂಮ್ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದ. ಸೊ ಓಪನ್ ಮಾಡೋಕೆ ಆಗಲಿಲ್ಲ. ನಿಧಿ ಹೊರಗಡೆ ನಿಂತು ಬಾಗಿಲು ಓಪನ್ ಮಾಡೋಕೆ ಟ್ರೈ ಮಾಡ್ತಾಳೆ, ಆದರೆ ಆಗಲ್ಲ. ಸಹಾಯಕ್ಕೆ ಯಾರನ್ನಾದರೂ ಕರೆಯೋಣ ಅಂತ ನಿಧಿ ಹೊರಗಡೆ ಓಡ್ ಹೋಗ್ತಾಳೆ. ಅಕ್ಕಪಕ್ಕದವರನ್ನ ಕೂಗಿ ಕರೀತಾಳೆ. ನಿಧಿ ಕೂಗಾಟ ಕೇಳಿ ತಕ್ಷಣ ಅಕ್ಕಪಕ್ಕದವರು ಮನೆಗೆ ಓಡೋಡಿ ಬರ್ತಾರೆ. ಬಲವಂತವಾಗಿ ವಿನೋದ್ ರೂಮ್ ಬಾಗಿಲು ಒಡೆಯೋಕೆ ಟ್ರೈ ಮಾಡ್ತಾರೆ, ಆದರೆ ಅದು ಸಾಧ್ಯ ಆಗಲ್ಲ. ಮೊದಲೇ ಆಕ್ಸಿಡೆಂಟ್ ಆಗಿ ಎರಡೂ ಕಾಲು ಫ್ರ್ಯಾಕ್ಚರ್ ಆಗಿದ್ವು. ಪಾಪ ವಿನೋದ್ ತನ್ನನ್ನು ತಾನು ಬಚಾವ್ ಮಾಡ್ಕೊಳ್ಳೋಕೆ ಎಷ್ಟೇ ಪ್ರಯತ್ನಿಸಿದ್ರೂ ಅದು ಆಗಲಿಲ್ಲ.
ವಿನೋದ್ ರೂಮಿನ ವಿಂಡೋ ಓಪನ್ ಇತ್ತು. ಒಳಗಡೆ ಇಣುಕಿ ನೋಡಿದ್ರೆ ಆ ಕಿಲ್ಲರ್ ವ್ಯಕ್ತಿ ವಿನೋದ್ನನ್ನ ಬೆಡ್ ಮೇಲಿಂದ ಕೆಳಕ್ಕೆ ಬೀಳಿಸಿದ್ದ. ನಂತರ ತನ್ನ ಬಳಿ ಇದ್ದ ಗನ್ನಿಂದ ಫೈರ್ ಮಾಡಿದ್ದ. ಬುಲೆಟ್ ಸೀದಾ ಹೋಗಿ ವಿನೋದ್ ಸೊಂಟಕ್ಕೆ ತಾಗಿತ್ತು. ನೋಡ ನೋಡುತ್ತಲೇ ಇನ್ನೊಂದು ಗುಂಡು ತಲೆ ಸೀಳಿತ್ತು. ಇನ್ನೊಂದು ಗುಂಡನ್ನ ಬಾಗಿಲಿನ ಚಿಲ್ಕಕ್ಕೆ ಹೊಡೆದಿದ್ದ. ಈ ಕಿಲ್ಲರ್ ಎಷ್ಟು ಡೇರಿಂಗ್ ಆಗಿದ್ದ ಅಂದ್ರೆ ಹೊರಗಡೆ ಜನ ಜಮಾಯಿಸಿದ್ದಾರೆ ಅನ್ನೋದು ಗೊತ್ತಿದ್ದು ಬಾಗಿಲು ಓಪನ್ ಮಾಡಿ ಸೀದಾ ಹೊರಗಡೆ ಬರ್ತಾನೆ. ಗನ್ ತೋರಿಸಿ ಅಲ್ಲಿದ್ದ ಜನರನ್ನ ಹೆದರಿಸ್ತಾನೆ. ಯಾವನಾದ್ರೂ ಮುಂದೆ ಬಂದ್ರೆ ಸುಟ್ಟಾಕ್ಬಿಡ್ತೀನಿ ಅಂತ ಅಬ್ಬರಿಸ್ತಾನೆ. ಬಟ್ ಅಲ್ಲಿ ನೆರೆದಿದ್ದವರು ಹರಿಯಾಣದವರು. ಮೊದಲೇ ಅವರು ಡೇರ್ ಡೇವಿಲ್ಗಳು, ಯಾವುದಕ್ಕೂ ಹೆದರಲ್ಲ. ಧೈರ್ಯ ಮಾಡಿ ಆ ಕಿಲ್ಲರ್ ಮೇಲೆ ಹಲ್ಲೆ ಮಾಡ್ತಾರೆ. ಅವನನ್ನ ಹಿಡಿತಾರೆ, ಕಂಬಕ್ಕೆ ಕಟ್ಟಾಕ್ತಾರೆ, ಆಳಿಗೆ ಒಂದರಂತೆ ಸರಿಯಾಗಿ ಗೂಸ ಕೊಡ್ತಾರೆ. ವಿಚಿತ್ರ ಅಂದ್ರೆ ಈ ಕಿಲ್ಲರ್ ಯಾವುದಕ್ಕೂ ಬಗ್ಲಿಲ್ಲ. ಬದಲಿಗೆ ನನ್ನನ್ನ ಕೊಂದ್ಬಿಡಿ, ನಾನ್ ಬಂದ್ ಕೆಲಸ ಆಯ್ತು, ನನ್ನನ್ನ ಸಾಯಿಸಿ ಅಂದಿದ್ದ. ಏನಾದ್ರೂ ಮಾಡ್ಕೊಳ್ಳಿ ಅಂತ ಜೋರಾಗಿ ಕಿರ್ಚ್ತಾ ಇದ್ದ. ಸ್ಥಳೀಯರಿಗೂ ಒಂದು ಕ್ಷಣ ಕನ್ಫ್ಯೂಷನ್ ಆಗಿತ್ತು. ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿ ಸ್ಥಳಕ್ಕೆ ಕರೆಸ್ತಾರೆ. ಪೊಲೀಸರು ಬಂದು ಕಿಲ್ಲರ್ನನ್ನ ಅರೆಸ್ಟ್ ಮಾಡ್ತಾರೆ. ಇದೆಲ್ಲ ಆಗೋ ನಡುವೆ ವಿನೋದ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಡಾಕ್ಟರ್ ಎಕ್ಸಾಮಿನ್ ಮಾಡಿ ಸಾರಿ, ತಲೆಗೆ ಗುಂಡು ತಾಗಿರೋದ್ರಿಂದ ವಿನೋದ್ ಸತ್ತೋಗಿದ್ದಾನೆ ಅಂತಾರೆ. ಬ್ರಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡ್ತಾರೆ. ಹಾಡಹಗಲೇ ತಮ್ಮ ಮನೆಯಲ್ಲೇ ಮಗ ಕೊಲೆಯಾಗಿದ್ದನ್ನ ನೋಡಿ ಕುಟುಂಬದವರು ಶಾಕ್ ಅಲ್ಲಿದ್ರು. ಎಲ್ಲರೂ ಕಣ್ಣೀರು ಹಾಕ್ತಾ ಗೋಳಾಡ್ತಾ ಇದ್ರು. ಗಂಡ ಸತ್ತೋದ ಅನ್ನೋ ವಿಷಯ ಕೇಳಿ ಹೆಂಡತಿ ನಿಧಿಗೆ ಸಿಡಿಲು ಹೊಡೆದಂಗಾಗಿತ್ತು. ಪ್ರಜ್ಞೆ ಕಳ್ಕೊಂಡಿದ್ಲು. ಕುಟುಂಬದವರು ವಿಧಿವಿಧಾನದಂತೆ ಅಂತ್ಯಕ್ರಿಯೆ ಮಾಡಿ ಮುಗಿಸ್ತಾರೆ. ಹಾಗಾದ್ರೆ ಹಾಡಹಗಲೇ ಮನೆಗೆ ನುಗ್ಗಿ ಕೊಲೆ ಮಾಡ್ತಾನೆ ಅಂದ್ರೆ ಈ ಕೊಲೆಗೆ ಏನ್ ಕಾರಣ ಇರಬಹುದು? ವಿನೋದ್ಗೂ ಕೊಲೆ ಮಾಡಿದ ಆ ವ್ಯಕ್ತಿಗೂ ಏನ್ ಲಿಂಕ್? ಅಷ್ಟಕ್ಕೂ ಆ ಕೊಲೆಗಾರ ಯಾರು? ಇಂಥ ಹಲವು ಪ್ರಶ್ನೆಗಳು ಇನ್ನೂ ಗಿರಕಿ ಹೊಡಿತಾ ಇದ್ವು. ಮ್ಯಾಟರ್ ಗೊತ್ತಾಗಬೇಕು ಅಂದ್ರೆ ನಾವು ಕೊಲೆಯಾಗೋ ನಲ್ವತ್ತು ದಿನ ಹಿಂದಕ್ಕೆ ಹೋಗಬೇಕು. ಅವತ್ತು ಐದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದು. ಸ್ಥಳ ಹರಿಯಾಣದ ಸುಖದೇವ್ ನಗರ್ನ ಪಾನಿಪತ್. ಸಂಜೆ ಐದು ಗಂಟೆ ಸುಮಾರು. ವಿನೋದ್ ಎಂದಿನಂತೆ ಕೆಲಸ ಮುಗಿಸಿ ತನ್ನ ಹಾರ್ಟ್ರೋನ್ ಕಂಪ್ಯೂಟರ್ ಸೆಂಟರ್ ಹೊರಗಡೆ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಂಡಿದ್ದ. ಈ ವೇಳೆ ಒಂದು ಪಿಕಪ್ ಟ್ರಕ್ ಸ್ಪೀಡಾಗಿ ಬಂದು ಸೀದಾ ವಿನೋದ್ ಮೇಲೆ ಹರಿದಿತ್ತು. ಆ ಮಿನಿ ಟ್ರಕ್ ಎಷ್ಟು ಜೋರಾಗಿ ಡಿಕ್ಕಿ ಹೊಡೆದಿತ್ತು ಅಂದರೆ ಅದನ್ನು ನೋಡಿದವರು ವಿನೋದ್ ಅಪ್ಪಚ್ಚಿ ಆಗ್ಬಿಟ್ಟಿದ್ದಾನೆ, ಸತ್ತೇ ಹೋಗಿದ್ದಾನೆ ಅಂದ್ಕೊಂಡಿದ್ರು. ಆದರೆ ಸಾಯಿಸೋನಿಗಿಂತ ಬದುಕಿಸೋನು ದೊಡ್ಡವನು ಅಂತಾರಲ್ಲ, ಹಾಗೆ ಅವತ್ತು ವಿನೋದ್ ಪಾಲಿಗೆ ದೇವರು ಕೃಪೆ ತೋರಿದ್ದ. ಕೂದಲೆಳೆ ಅಂತರದಲ್ಲಿ ವಿನೋದ್ ಪ್ರಾಣಾಪಾಯದಿಂದ ಬಚಾವಾಗಿದ್ದ. ಆದರೆ ಅವನ ಎರಡೂ ಕಾಲುಗಳ ಮೂಳೆಗಳು ಮುರಿದಿದ್ವು. ವಿನೋದ್ನನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಎರಡೂ ಕಾಲಿಗೆ ಸಿಮೆಂಟ್ ಹಾಕಿದ್ರು. ವಿನೋದ್ ಬೆಡ್ ರಿಡನ್ ಆಗಿದ್ದ. ವಿನೋದ್ನ ಚಿಕ್ಕಪ್ಪ ಆ ಟ್ರಕ್ ಡ್ರೈವರ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಆ ಡ್ರೈವರ್ನನ್ನ ಅರೆಸ್ಟ್ ಮಾಡಿದ್ರು. ಆ ಟ್ರಕ್ ಡ್ರೈವರ್ ಹೆಸರು ದೇವ್ ಸುನಾರ್ ಉರ್ಫ್ ದೀಪಕ್. ಇವನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಅಲ್ಲಿ ಆತ, ಸರ್, ಟ್ರಕ್ನ ಬ್ರೇಕ್ ಫೇಲ್ ಆಗಿದ್ರಿಂದ ಕಂಟ್ರೋಲ್ ಸಿಗ್ಲಿಲ್ಲ, ಅದಕ್ಕೆ ಆಕ್ಸಿಡೆಂಟ್ ಆಗೋಯ್ತು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ.
ಇದೊಂದು ಆಕ್ಸಿಡೆಂಟ್ ಕೇಸ್ ಅಂತ ಪರಿಗಣಿಸಿ ಸ್ವಲ್ಪ ದಿನದಲ್ಲೇ ಅವನಿಗೆ ಬೇಲ್ ಗ್ರಾಂಟ್ ಆಗಿತ್ತು. ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ? ಆವತ್ತು ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ ಮತ್ತು ಇವತ್ತು ಗುಂಡು ಹಾರಿಸಿದ ವ್ಯಕ್ತಿ ಇಬ್ರು ಒಬ್ಬನೇ. ಆ ಟ್ರಕ್ ಡ್ರೈವರ್ ದೇವ್ ಸುನಾರ್ ಅಲಿಯಾಸ್ ದೀಪಕ್ಕೆ ವಿನೋದ್ನ ಕಿಲ್ಲರ್. ಇವನು ಭಟಿಂಡಾದವನು. ಇನ್ಫ್ಯಾಕ್ಟ್ ಈ ದೇವ್ ಸುನಾರ್ ಬೇಲ್ ತಗೊಂಡು ಹೊರಗಡೆ ಬಂದ ಮೇಲೆ ಮತ್ತೆ ವಿನೋದ್ನನ್ನ ಭೇಟಿ ಮಾಡಿದ್ದ. ಕೇಸ್ ರಿಟರ್ನ್ ತಗೋ ಅಂತ ವಿನೋದ್ಗೆ ಧಮಕಿ ಹಾಕಿದ್ದ. ಆದರೆ ಏನೇ ಹೇಳಿದ್ರೂ ವಿನೋದ್ ಕೇಸ್ ವಾಪಸ್ ತಗೊಳ್ಳೋಕೆ ಒಪ್ಪಲಿಲ್ಲ. ಆ ಕೋಪ ದೇವ್ ಸುನಾರ್ಗೆ ಇತ್ತು. ಅದೇ ಕೋಪದಲ್ಲಿ ದೇವ್ ಸುನಾರ್ ಗನ್ ಖರೀದಿ ಮಾಡಿ ಅದರಿಂದಾನೇ ಶೂಟ್ ಮಾಡಿದ್ದ. ಅಲ್ಲಿಗೆ ಪೊಲೀಸರಿಗೆ ಕೊಲೆಗಾರನ ಬಗ್ಗೆ ಮತ್ತು ಕೊಲೆಗೆ ಕಾರಣದ ಬಗ್ಗೆ ಎಲ್ಲ ಕ್ಲಿಯರ್ ಆಗಿತ್ತು. vinod bharara ಕೊಲೆ ಆರೋಪದಲ್ಲಿ ದೇವ್ ಸುನಾರ್ನ ಅರೆಸ್ಟ್ ಮಾಡಿದ್ರು. ಪೊಲೀಸರ ಪ್ರಕಾರ ಇದೊಂದು ಓಪನ್ ಅಂಡ್ ಶಟ್ ಕೇಸ್ ಆಗಿತ್ತು. ಬಟ್ ಪೊಲೀಸರಿಗೆ ಗೊತ್ತಿಲ್ಲದ ಒಂದು ಸತ್ಯ ಸದ್ಯದಲ್ಲೇ ಅನಾವರಣ ಆಗೋದ್ರಲ್ಲಿತ್ತು. ಇದೊಂದು ಪ್ರೀ ಪ್ಲಾನ್ಡ್ ಮರ್ಡರ್ ಆಗಿತ್ತು. ಗನ್ ಹಿಡಿದಿದ್ದು ದೇವ್ ಸುನಾರ್, ಬಟ್ ಟ್ರಿಗರ್ ಮಾತ್ರ ಕಾಣದ ಒಂದು ಕೈ ಒತ್ತಿತ್ತು. ಹಾಗಾದ್ರೆ ಆ ಕಾಣದ ಕೈ ಯಾರದ್ದು? ಕೊಲೆಗೆ ಅಸಲಿ ಕಾರಣ ಏನು? ಇಲ್ಲಿಂದ ಒಂದು ಭಯಾನಕ ಲವ್ ಟ್ರಯಾಂಗಲ್ ಕಥೆ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ ಕೊಲೆಯಾದ vinod bharara ಬಗ್ಗೆ ಹೇಳ್ತೀವಿ. ಈತ ದೊಡ್ಡ ಕುಳ. ಪಾಣಿಪತ್ನಲ್ಲಿ ಹಾಟ್ರೋನ್ ಕಂಪ್ಯೂಟರ್ ಸೆಂಟರ್ ಇತ್ತು. ವಿನೋದ್ ತುಂಬಾ ಇಂಟೆಲಿಜೆಂಟ್, ಅಲ್ಲದೆ ಸೋಷಿಯಲ್ ಸರ್ವಿಸ್ ಕೂಡ ಮಾಡ್ತಾ ಇದ್ರು. ಅನಾಥ ಬಡ ಮಕ್ಕಳ ಸ್ಕೂಲ್ ಫೀಸ್ ಕಟ್ತಾ ಇದ್ದ. ಪರಿಸರ ಮಾಲಿನ್ಯದ ಬಗ್ಗೆ ಜಾಗೃತಿ ಮೂಡಿಸೋದು, ಹಸಿದವರಿಗೆ ಊಟ ಹಾಕೋದು, ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದರೆ ಅವರಿಗೆ ಸಹಾಯ ಮಾಡೋದು, ಹೀಗೆ ಜನಪರ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಸಮಾಜದಲ್ಲಿ ವಿನೋದ್ಗೆ ಒಳ್ಳೆ ಹೆಸರಿತ್ತು. ಎಲ್ಲರೂ ಅವರಿಗೆ ತುಂಬ ಗೌರವ ಕೊಡ್ತಾ ಇದ್ರು. ಆತ ತುಂಬ ಒಳ್ಳೆ ವ್ಯಕ್ತಿ ಆಗಿದ್ದ. ಆದರೆ ಒಳ್ಳೆಯವರಿಗೆ ಇದು ಕಾಲ ಅಲ್ಲ ಅಂತಾರಲ್ಲ, ಕೆಲವೊಮ್ಮೆ ಅದು ನಿಜಾನೇ ಅನ್ಸುತ್ತೆ ಅಲ್ವಾ? ವಿನೋದ್ರದ್ದು ಹ್ಯಾಪಿ ಫ್ಯಾಮಿಲಿ. ವಿನೋದ್ ತನ್ನ ಪತ್ನಿ ನಿಧಿಯನ್ನ ತುಂಬಾ ಪ್ರೀತಿಸ್ತಾ ಇದ್ದ. ಇಬ್ಬರು ತುಂಬಾ ಅನ್ಯೋನ್ಯವಾಗಿದ್ರು. ವಿನೋದ್ ನಿಧಿ ದಂಪತಿಗೆ ಇಬ್ಬರು ಮಕ್ಕಳಿದ್ರು. ಮಗ ದೊಡ್ಡವನು ಮತ್ತು ಮಗಳು ಇನ್ನೂ ಚಿಕ್ಕವಳು. ಬಿಸ್ನೆಸ್ ಅಂತೂ ಸಖತ್ತಾಗಿ ನಡೀತಾ ಇತ್ತು. ದುಡ್ಡು ಕಾಸಿನ ತಾಪತ್ರಯನೇ ಇರಲಿಲ್ಲ. ಕುಟುಂಬದವರೆಲ್ಲರೂ ಒಬ್ರಿಗೊಬ್ರು ತುಂಬಾ ಇಷ್ಟಪಡ್ತಾ ಇದ್ರು. ಫ್ಯಾಮಿಲಿಯಲ್ಲಿ ಪ್ರಾಪರ್ಟಿ ಬಗ್ಗೆ ಆಗಲಿ ಹಣದ ಬಗ್ಗೆ ಆಗಲಿ ಏನೂ ತಕರಾರು ಇರಲಿಲ್ಲ. ಹೇಳಬೇಕಂದ್ರೆ ಭರಾಡ ಫ್ಯಾಮಿಲಿ ಆದರ್ಶ ಫ್ಯಾಮಿಲಿ ಆಗಿತ್ತು. ಇಂಥ ಕುಟುಂಬಕ್ಕೆ ಅದ್ಯಾರ ಕಾಕದೃಷ್ಟಿ ತಾಕ್ತೋ ಏನೋ. ಹೀಗೆ ವಿನೋದ್ ಕೊಲೆಯಾಗಿ ಎರಡು ವರ್ಷ ಕಳೆಯುತ್ತೆ. ಕುಟುಂಬದವರೆಲ್ಲರೂ ನಾರ್ಮಲ್ಗೆ ಬಂದಿದ್ರು. ಪೊಲೀಸರು ಕೇಸ್ ಕ್ಲೋಸ್ ಮಾಡಿ ಆಗಿತ್ತು. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪಾಣಿಪತ್ ಸ್ಟೇಷನ್ಗೆ ಅಜಿತ್ ಸಿಂಗ್ ಶೇಖಾವತ್ ಅಂತ ಒಬ್ಬರು ನೂತನ ಎಸ್ ಪಿ ಪೋಸ್ಟಿಂಗ್ ಆಗಿದ್ರು. ಒಮ್ಮೆ ಹೀಗೆ ಸ್ಟೇಷನ್ನಲ್ಲಿ ಕೂತು ವಾಟ್ಸ್ಯಾಪ್ ಚೆಕ್ ಮಾಡ್ತಿರ್ಬೇಕಾದ್ರೆ ಅವರ ಮೊಬೈಲ್ಗೆ ಒಂದು ವಾಟ್ಸ್ಯಾಪ್ ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜ್ ವಿನೋದ್ ಮರ್ಡರ್ ಕೇಸ್ಗೆ ಹೊಸ ಟರ್ನ್ ಕೊಟ್ಟಿತ್ತು.
ಧೂಳು ಹಿಡಿದಿದ್ದ ಕೇಸ್ ಫೈಲ್ ಮತ್ತೆ ಓಪನ್ ಆಗಿತ್ತು. ಆ ಮೆಸೇಜ್ ಬಂದಿದ್ದು ಆಸ್ಟ್ರೇಲಿಯಾದಿಂದ. vinod bharara ಅವರ ಅಣ್ಣ ಪ್ರಮೋದ್ ಭರಾಡ ಎಸ್ ಪಿ ಶೇಖಾವತ್ ಅವರಿಗೆ ಮೆಸೇಜ್ ಕಳಿಸಿದ್ರು. ಸರ್, vinod bharara ಕೊಲೆ ಕೇಸ್ ಹಿಂದೆ ಅವರ ಫ್ಯಾಮಿಲಿ ಅವರು ಶಾಮೀಲಾಗಿದ್ದಾರೆ, ಕೊಲೆಯ ಮಾಸ್ಟರ್ ಮೈಂಡ್ ಮನೆಯಲ್ಲೇ ಇದ್ದಾರೆ ಅಂತ ಮೆಸೇಜ್ ಮಾಡಿದ್ರು. ದಯವಿಟ್ಟು ಕೇಸ್ನ ರೀಇನ್ವೆಸ್ಟಿಗೇಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಎರಡು ವರ್ಷದ ಹಿಂದೆ ಕೂಡ ಇದೇ ಪ್ರಮೋದ್ ಭರಾಡ ಪೊಲೀಸರಿಗೆ ಸರಿಯಾಗಿ ತನಿಖೆ ಮಾಡಿ ಅಂತ ಮನವಿ ಮಾಡಿದ್ರು. ಆದರೆ ಆಗ ಪೊಲೀಸರು ಅವರ ಮಾತನ್ನ ಲೈಟಾಗಿ ತಗೊಂಡಿದ್ರು. ಹೇಗೂ ಕಿಲ್ಲರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ, ಸಾಲದ್ದಕ್ಕೆ ಅವನೇ ಕೊಲೆ ಯಾಕೆ ಮಾಡದೆ ಅಂತ ಒಪ್ಕೊಂಡಿದ್ದಾನೆ, ಇನ್ಯಾಕೆ ತಲೆಬಿಸಿ ಅಂತ ಪೊಲೀಸರು ಸುಮ್ಮನಾಗಿದ್ರು. ಆದರೆ ಯಾವಾಗ ಅಜಿತ್ ಶೇಖಾವತ್ ಹೊಸದಾಗಿ ಎಸ್ ಪಿ ಆಗಿ ಠಾಣೆಗೆ ಬಂದ್ರೋ, ಪ್ರಮೋದ್ ಮತ್ತೊಮ್ಮೆ ಪ್ರಯತ್ನ ಪಟ್ಟಿದ್ರು. ಎಸ್ ಪಿ ಶೇಖಾವತ್ ಕ್ಲೀನ್ ಇಮೇಜ್ನ ಪೊಲೀಸ್ ಆಫೀಸರ್, ಕೈ ಬಾಯಿ ಶುದ್ಧವಾಗಿತ್ತು, ಸಾಲದ್ದಕ್ಕೆ ತುಂಬ ಇಂಟೆಲಿಜೆಂಟ್ ಮತ್ತು ಬ್ರೇವ್ ಸೂಪರ್ ಕಾಪ್. ಮೆಸೇಜ್ ಓದಿದ ಎಸ್ ಪಿ ಶೇಖಾವತ್ ಅದನ್ನ ಉಡಾಫೆ ಮಾಡಲ್ಲ, ಬದಲಿಗೆ ವಿನೋದ್ ಕೇಸ್ ಫೈಲ್ ತರಿಸ್ಕೋತಾರೆ, ಕೇಸ್ನ ಡೀಟೇಲ್ ಆಗಿ ಸ್ಟಡಿ ಮಾಡ್ತಾರೆ. ಈ ವೇಳೆ ಅವರಿಗೆ ಒಂದು ಡೌಟ್ ಬರುತ್ತೆ. ಹಿಟ್ ಅಂಡ್ ರನ್ ಕೇಸಲ್ಲಿ ನ್ಯಾಯಾಲಯ ಕಠಿಣ ಶಿಕ್ಷೆ ಏನೂ ಕೊಡಲ್ಲ, ಮಾಮೂಲಿ ಶಿಕ್ಷೆನೇ ಆಗುತ್ತೆ, ಜೊತೆಗೆ ಜಾಮೀನು ಕೂಡ ಬೇಗ ಸಿಕ್ಬಿಡುತ್ತೆ. ಹೀಗಿದ್ಮೇಲೆ ಟ್ರಕ್ ಡ್ರೈವರ್ ಕೇಸ್ ವಾಪಸ್ ಪಡೆಯೋಕೆ ಯಾಕೆ ಪ್ರೆಷರ್ ಹಾಕ್ದ, ಕೇಳಲಿಲ್ಲ ಅಂತ ಕೊಲೆ ಮಾಡಿಬಿಟ್ನಾ? ಈ ವಿಚಾರ ಶೇಖಾವತ್ರನ್ನ ಸ್ವಲ್ಪ ಕಾಡಿತ್ತು. ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ಭಾಸವಾಗಿತ್ತು. ಬಹುಶಃ ಈ ದೇವ್ ಸುನಾರ್ ಹಿಡ್ದಿದ್ದ ಗನ್ನ ಟ್ರಿಗರ್ ಒತ್ತಿರೋರು ಬೇರೆ ಇರಬಹುದು ಅಂತ ಅನುಮಾನ ಬರುತ್ತೆ. ತಕ್ಷಣ ಶೇಖಾವತ್ ಸಾಹೇಬರು ಸೀನಿಯರ್ ಇನ್ಸ್ಪೆಕ್ಟರ್ ದೀಪಕ್ ಕುಮಾರ್ ಅವರನ್ನ ಕರೀತಾರೆ. ಯಾರಿಗೂ ಹೆಚ್ಚು ಗೊತ್ತಾಗದ ಹಾಗೆ ಮತ್ತೊಮ್ಮೆ ತನಿಖೆ ಮಾಡಿ ನನಗೆ ಮಾತ್ರ ರಿಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಇದೊಂದು ಸೀಕ್ರೆಟ್ ಇನ್ವೆಸ್ಟಿಗೇಷನ್ ಆಗಿತ್ತು. ಯಾಕಂದರೆ ವಿಚಾರ ಗೊತ್ತಾಗ್ಬಿಟ್ರೆ ಅಪರಾಧಿಗಳು ಓಡ್ ಹೋಗೋ ಚಾನ್ಸಸ್ ಇತ್ತು. ಸೊ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ ಅಂತ ತಾಕೀತು ಮಾಡಿದ್ರು. ಇನ್ಸ್ಪೆಕ್ಟರ್ ದೀಪಕ್ ಮತ್ತೆ ಸ್ಕ್ರ್ಯಾಚ್ನಿಂದ ತನಿಖೆ ಆರಂಭಿಸ್ತಾರೆ. ವಿನೋದ್ ಅವರ ಪರ್ಸ್ನಲ್, ಸೋಷಿಯಲ್ ಮತ್ತು ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡ್ತಾರೆ. ನಂತರ ಟ್ರಕ್ ಡ್ರೈವರ್ ದೇವ್ ಸುನಾರ್ನ ಬ್ಯಾಂಕ್ ಡೀಟೇಲ್ಸ್ ಮತ್ತು ಕಾಲ್ ರೆಕಾರ್ಡ್ಸ್ ಚೆಕ್ ಮಾಡ್ತಾರೆ. ಇದರಲ್ಲಿ ದೀಪಕ್ ಅವರಿಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾಗುತ್ತೆ. ಪಾಯಿಂಟ್ ನಂಬರ್ ಒನ್, ಈ ಮೊದಲು vinod bharara ಮೇಲೆ ಹರಿದಿದ್ದ ಟ್ರಕ್ನ ಅಪಘಾತ ಆಗೋ ಕೇವಲ ಎರಡು ತಿಂಗಳ ಮುಂಚೆ ಅಷ್ಟೇ ಖರೀದಿ ಮಾಡಲಾಗಿತ್ತು. ಪಾಯಿಂಟ್ ನಂಬರ್ ಟೂ, ದೇವ್ನ ಕಾಲ್ ರೆಕಾರ್ಡ್ನಲ್ಲಿ ಒಂದು ಹೆಸರು ತುಂಬ ಕಡೆ ಇತ್ತು, ಅದು ಸುಮಿತ್. ಈ ಸುಮಿತ್ ಯಾರು ಮುಂದೆ ಹೇಳ್ತೀವಿ ನೋಡಿ. ವಿನೋದ್ ಕೊಲೆಯಾಗೋ ಎರಡು ತಿಂಗಳ ಹಿಂದೆಯಿಂದ ಈ ಸುಮಿತ್ ಮತ್ತು ದೇವ್ ಸುನಾರ್ ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತಾಡ್ತಾ ಇದ್ರು. ಈ ಸುಮಿತ್ಗೂ ದೇವ್ ಸುನಾರ್ಗೂ ಏನ್ ಲಿಂಕ್ ಇರಬಹುದು ಅಂತ ಪೊಲೀಸರು ತನಿಖೆ ಮಾಡ್ತಾರೆ. ಸುಮಿತ್ನ ಜನ್ಮ ಕುಂಡಲಿ ಜಾಲಾಡ್ತಾರೆ. ಸುಮಿತ್ ಒಬ್ಬ ಜಿಮ್ ಟ್ರೈನರ್. ಇವನದ್ದು ಸಪ್ಲಿಮೆಂಟ್ ಶಾಪ್ ಇತ್ತು. ಅಂದ್ರೆ ಬಾಡಿ ಬಿಲ್ಡಿಂಗ್ ಅಂತ ಕೆಲವರು ಯೂಸ್ ಮಾಡ್ತಾರಲ್ಲ, ಪ್ರೋಟೀನ್ ಪೌಡರ್ ಮಾರೋ ಶಾಪ್. ಪಾಯಿಂಟ್ ನಂಬರ್ ತ್ರೀ, ಆಕ್ಸಿಡೆಂಟ್ ಮಾಡಿದ ಮೇಲೆ ದೇವ್ನನ್ನ ಬೇಲ್ ಮೇಲೆ ಬಿಡಿಸ್ಕೊಂಡು ಬಂದಿದ್ದೇ ಈ ಸುಮಿತ್. ಪಾಯಿಂಟ್ ನಂಬರ್ ಫೋರ್, ಈ ಸುಮಿತ್ನ ಹೆಸರು ದೇವ್ನ ಬ್ಯಾಂಕ್ ಸ್ಟೇಟ್ಮೆಂಟ್ನಲ್ಲೂ ಇತ್ತು. ದೇವ್ ಅಕೌಂಟ್ನಿಂದ ಸುಮಿತ್ ಅಕೌಂಟ್ಗೆ ಲಕ್ಷಾಂತರ ರೂಪಾಯಿ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಪಾಯಿಂಟ್ ನಂಬರ್ ಫೈವ್, ಇದೇ ಸಖತ್ ಇಂಟ್ರೆಸ್ಟಿಂಗ್ ಪಾಯಿಂಟ್. ಅದೇನಂದ್ರೆ ದೇವ್ ಸುನಾರ್ಗೆ ದುಡ್ಡು ಬಂದಿದ್ದು ಒಂದು ನಂಬರ್ನಿಂದ. ಆ ನಂಬರ್ ಬೇರೆ ಯಾರದ್ದೂ ಅಲ್ಲ, ನಿಧಿ ನಂಬರ್. ಎಸ್, ನೀವು ಕೇಳಿದ್ದು ನಿಜ. ವಿನೋದ್ನ ಮುದ್ದಿನ ಮಡದಿ ನಿಧಿ ಭರಾಡಾಗೂ ದೇವ್ಗೂ ಲಿಂಕ್ ಇರೋ ಬಗ್ಗೆ ಈ ಬ್ಯಾಂಕ್ ಡೀಟೇಲ್ಸ್ ಸಾರಿ ಹೇಳ್ತಿತ್ತು. ಅಲ್ಲಿಗೆ ದೇವ್ ಸುನಾರ್, ಸುಮಿತ್ ಮತ್ತು ನಿಧಿ ಈ ಮೂವರು ವಿನೋದ್ ಕೊಲೆಯಲ್ಲಿ ಡೈರೆಕ್ಟ್ ಆಗಿ ಶಾಮೀಲಾಗಿದ್ದಾರೆ ಅನ್ನೋದು ಇನ್ಸ್ಪೆಕ್ಟರ್ ದೀಪಕ್ಗೆ ಕನ್ಫರ್ಮ್ ಆಗಿತ್ತು. ಇಲ್ಲೊಂದು ಡೌಟ್ ಬರುತ್ತೆ, ಅಲ್ಲ ಎಸ್ ಪಿ ಶೇಖಾವತ್ ಅವರು ಹೇಳಿದ ಮೇಲೆ ಇನ್ಸ್ಪೆಕ್ಟರ್ ದೀಪಕ್ ತನಿಖೆ ಮಾಡಿದ್ದಕ್ಕೆ ಈ ಎಲ್ಲ ಡೀಟೇಲ್ಸ್ ಗೊತ್ತಾಯಿತು ಅಂದರೆ ಇದಕ್ಕೂ ಮೊದಲು ಯಾಕೆ ಪೊಲೀಸರು ಇದೆಲ್ಲವನ್ನ ತನಿಖೆ ಮಾಡಲಿಲ್ಲ? ಯಾವುದೇ ಕೊಲೆ ಆದರೂ ಆರೋಪಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ರು ಅಟ್ಲೀಸ್ಟ್ ಬೇಸಿಕ್ ಇನ್ವೆಸ್ಟಿಗೇಷನ್ ಮಾಡಬೇಕಲ್ವಾ? ಕೊನೆ ಪಕ್ಷ ಅವನ call details, bank account check ಮಾಡೋದು common sense. But common sense is not common in all ಅಂತಾರಲ್ಲ, ಹಾಗೆ ಪೊಲೀಸರು ಈ ಪ್ರಕರಣವನ್ನು ಸೀರಿಯಸ್ ಆಗಿ ತನಿಖೆ ಮಾಡೇ ಇರಲಿಲ್ಲ. ಇಲ್ಲಿ ಪೊಲೀಸರು ಇನ್ನೂ ಒಂದು ಬ್ಲಂಡರ್ ಮಾಡಿದ್ದಾರೆ, ಅದರ ಬಗ್ಗೆ ಮುಂದೆ ಹೇಳ್ತೀವಿ ನೋಡಿ. ಎನಿವೆ, ಇಷ್ಟು ಕ್ಲೂ ಸಿಕ್ಕ ನಂತರ ಸುಮಿತ್ ಮತ್ತು ನಿಧಿಯನ್ನ ಎಳ್ಕೊಂಡು ಬಂದು ಸ್ಟೇಷನ್ನಲ್ಲಿ ಕೂರಿಸ್ಕೋತಾರೆ. ನಮಗೂ ಈ ಕೊಲೆಗೂ ಏನೂ ಸಂಬಂಧ ಇಲ್ಲ ಅಂತ ಇಬ್ಬರೂ ರಾಗ ತೆಗಿತಾರೆ. ಆಗ ಪೊಲೀಸರು ನಿಧಿ ಮುಂದೆ ಲ್ಯಾಪ್ಟಾಪ್ ಇಟ್ಟು ಅದರಲ್ಲಿ ಕೊಲೆಯಾದ ದಿನದ ಅಂದರೆ ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರ C C T V footage play ಮಾಡ್ತಾರೆ. ಅದನ್ನು ನೋಡಿ ನಿಧಿ ಬೆವ್ತು ಹೋಗ್ತಾಳೆ. ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಆ ಟ್ರಕ್ ಡ್ರೈವರ್ ದೇವ್ ಸುನಾರ್ ಮನೆಗೆ ನುಗ್ಗಿದ್ದು ರೆಕಾರ್ಡ್ ಆಗಿತ್ತು. ಆ ಟೈಮಲ್ಲಿ ನಿಧಿ ಕಿಚನ್ನಲ್ಲಿ ಅಡುಗೆ ಮಾಡ್ತಿದ್ಲು. ದೇವ್ ಮನೆಗೆ ಬರ್ತಾನೆ ಅನ್ನೋ ವಿಚಾರ ನಿಧಿಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ಅಂತ ಅವಳು ಮೇನ್ ಡೋರ್ ಒಳಗಡೆಯಿಂದ ಲಾಕ್ ಮಾಡಿರಲಿಲ್ಲ. ಇಂಟ್ರೆಸ್ಟಿಂಗ್ ಅಂದರೆ ಮನೆಯೊಳಗೆ ಬಂದ ದೇವ್ ಕಿಚನ್ನಲ್ಲಿದ್ದ ನಿಧಿಯನ್ನ ನೋಡಿ ನಮಸ್ಕಾರ ಮಾಡ್ತಾನೆ. ನಿಧಿ ಏನೋ ಕಣ್ಸನ್ನೆ ಮಾಡ್ತಾಳೆ. ಅದಾದ ಬಳಿಕವೇ ದೇವ್ ವಿನೋದ್ನ ರೂಮ್ಗೆ ನುಗ್ಗಿದ್ದ. ನಂತರ ರೂಮ್ ಲಾಕ್ ಮಾಡಿ ಶೂಟ್ ಮಾಡಿ ವಿನೋದ್ನ ಸಾಯಿಸ್ತಾನೆ. ನಂತರ ನಿಧಿಯ ನಾಟಕ ಸ್ಟಾರ್ಟ್ ಆಗಿತ್ತು. ಕೂಗೋದು, ಅಕ್ಕಪಕ್ಕದವರನ್ನ ಕರೆಯೋದು ಇದೆಲ್ಲ ಸಿ ಸಿ ಟಿ ವಿ ಫುಟೇಜಲ್ಲಿ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿತ್ತು. ನೋಡಿ, ಆಗ ಪೊಲೀಸರು ಎಂಥ ಬ್ಲಂಡರ್ ಮಾಡಿದ್ದಾರೆ ಅಂತ. ಅಲ್ಲ, ಕೊಲೆಯಾದ ಜಾಗದಲ್ಲಿ ಸಿ ಸಿ ಟಿ ವಿ ಇದೆ ಅಂದಮೇಲೆ ಅದನ್ನು ವಶಕ್ಕೆ ತಗೊಂಡು ನೋಡಬೇಕಲ್ವಾ? ಇಷ್ಟು ದೊಡ್ಡ ಕ್ಲೂ ಫುಟೇಜ್ನಲ್ಲಿ ಇದೆ, ಆಗಲೇ ಕೇಸ್ ಸಾಲ್ವ್ ಆಗಿರೋದು. ಬಟ್ ಪೊಲೀಸರು ಹೆಚ್ಚು ತನಿಖೆ ಮಾಡೋ ಗೋಜಿಗೆ ಹೋಗಿರಲಿಲ್ಲ. ಆಕ್ಸಿಡೆಂಟ್ ಮಾಡಿದ್ದಕ್ಕೆ ವಿನೋದ್ ಕೇಸ್ ಹಾಕಿದ್ದ. ಅದೇ ಕೋಪದಲ್ಲಿ ದೇವ್ ಹಗೆ ತೀರಿಸ್ಕೊಳ್ಳೋಕೆ ಕೊಲೆ ಮಾಡಿದ್ದಾನೆ ಅಂತ ಅಂದ್ಕೊಂಡು ದೇವ್ನ ಜೈಲಿಗೆ ಅಟ್ಟಿ ನಮ್ಮ ಕೆಲಸ ಮುಗೀತು ಅಂತ ಬಿರಿಯಾನಿ ತಿಂದು ತೇಗಿ ನಿದ್ರೆ ಮಾಡಿದ್ರು. ಫೈಲ್ ಕ್ಲೋಸ್ ಮಾಡಿದ್ರು. ಅಂದರೆ ಪೊಲೀಸರ ಬೇಜವಾಬ್ದಾರಿಯಿಂದಾಗಿ ನಿಜವಾದ ಅಪರಾಧಿಗಳು ಜೈಲಲ್ಲಿರೋ ಬದಲು ಸ್ವಚ್ಛಂದವಾಗಿ ಓಡಾಡಿಕೊಂಡು ಇರುವಂತಾಗಿತ್ತು. ಆದರೆ ಎಸ್ ಪಿ ಶೇಖಾವತ್ ಅವರ ಪ್ರೆಸೆನ್ಸ್ ಆಫ್ ಮೈಂಡ್ನಿಂದಾಗಿ ಕೇಸ್ ಮತ್ತೆ ಓಪನ್ ಆಯಿತು. C C T V footage ಎರಡೂವರೆ ವರ್ಷದ ಹಳೆ ಕೇಸಿಗೆ ಮರುಜನ್ಮ ಕೊಟ್ಟಿತ್ತು.
ಯಾವಾಗ ಪೊಲೀಸರು ನಿಧಿಗೆ ಫುಲ್ ಫುಟೇಜ್ ತೋರಿಸ್ತಾರೋ ನಿಧಿಗೆ ಜೀವ ಬಾಯಿಗೆ ಬಂದಿತ್ತು. ಮರು ಪ್ರಶ್ನೆ ಮಾಡದೆ ನಿಧಿ ತನ್ನ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಸರ್, ನಾನು ಮತ್ತು ವಿನೋದ್ ಒಬ್ರಿಗೊಬ್ರು ತುಂಬ ಇಷ್ಟಪಡ್ತಿದ್ವಿ. ವಿನೋದ್ ನನ್ನ ಮೇಲೆ ಜೀವನೇ ಇಟ್ಕೊಂಡಿದ್ರು, ನನ್ನನ್ನು ತುಂಬ ನಂಬಿದ್ರು, ತುಂಬ ಪ್ರೀತಿ ಮಾಡ್ತಿದ್ರು. ನಮ್ಮಿಬ್ಬರ ಮಧ್ಯೆ ಯಾವತ್ತೂ ಜಗಳ ಆಗಿಲ್ಲ. ವಿನೋದ್ ಕುಟುಂಬದವರು ಅಷ್ಟೇ ನನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ರು. ಅಂಥ ಫ್ಯಾಮಿಲಿ ಪಡೆಯೋಕೆ ನಾನು ತುಂಬ ಲಕ್ಕಿ ಸರ್. ಎಲ್ಲರೂ ಮನೆಯಲ್ಲಿ ನನ್ನ ಆದರ್ಶ ಪತ್ನಿ ಅಂತಿದ್ರು, ಬೆಸ್ಟ್ ಮದರ್ ಅಂತ ಹೊಗಳ್ತಾ ಇದ್ರು. ನಮ್ಮ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ದುಡ್ಡು ಕಾಸಿಗೆ ಏನೂ ತೊಂದರೆ ಇರಲಿಲ್ಲ ಸರ್ ಅಂತಾಳೆ. ಹಾಗಾದರೆ ಕೊಲೆ ಯಾಕೆ ಮಾಡಿಸ್ದೆ? ಇದು ಪೊಲೀಸರ ಪ್ರಶ್ನೆಯಾಗಿತ್ತು. ಸರ್, ಅದು ಎರಡು ಸಾವಿರದ ಇಪ್ಪತ್ತೊಂದು. ಮದುವೆ, ಮಕ್ಕಳು, ಫ್ಯಾಮಿಲಿ ಅಂತ ನಾನು ನನ್ನ ಲೈಫಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ನನಗೋಸ್ಕರ ಅಂತ ಟೈಮ್ ಸಿಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಫಿಟ್ನೆಸ್ಗೋಸ್ಕರ ಜಿಮ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ನನ್ನ ಗಂಡ ವಿನೋದ್ಗೆ ಹೇಳಿದೆ. ಅವರು ಮೊದಲಿಂದಾನೂ ತುಂಬ ಸಪೋರ್ಟಿವ್. ನಾನು ಕೇಳಿದ್ಕೆ ಅವರು ಇಲ್ಲ ಅನ್ನಲಿಲ್ಲ. ಸರಿ, ಜಿಮ್ ಜಾಯಿನ್ ಆಗು ಅಂದರು. ನಾನು ಜಿಮ್ ಸೇರಿಕೊಂಡೆ. ಅಲ್ಲಿ ನನಗೆ ಸುಮಿತ್ ಪರಿಚಯ ಆಯಿತು. ಸುಮಿತ್ ನನ್ನ ಪರ್ಸ್ನಲ್ ಟ್ರೈನರ್ ಆಗಿದ್ದ. ಹೋಗ್ತಾ ಹೋಗ್ತಾ ನಮ್ಮಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಆಯಿತು, ಸನಿಹ ಬೆಳೀತು. ಅದ್ಯಾವಾಗ ನಮ್ಮಿಬ್ಬರ ಮಧ್ಯೆ ಅಫೇರ್ ಸ್ಟಾರ್ಟ್ ಆಯಿತೋ ನನಗೂ ಗೊತ್ತಾಗಲಿಲ್ಲ. ನನಗೆ ಸುಮಿತ್ ಮೇಲೆ ಆಕರ್ಷಣೆ ಜಾಸ್ತಿ ಆಗಿತ್ತು. ಹೊಸದಾಗಿ ಪ್ರೀತಿಯಾದಾಗ ಸಾಕಷ್ಟು ಚೇಂಜಸ್ ಆಗುತ್ತೆ. ನಾವು ಕೂಡ ಕಂಪ್ಲೀಟ್ ಚೇಂಜ್ ಆಗಿಬಿಡ್ತೀವಿ. ಎಲ್ಲವೂ ಚಂದ ಅನಿಸುತ್ತೆ, ಬೇರೆ ಏನೂ ಗೊತ್ತಾಗೋದೇ ಇಲ್ಲ. ಆದರೆ ನಮ್ಮ ನಡವಳಿಕೆ ಎಲ್ಲವನ್ನೂ ಹೇಳ್ತಾ ಹೋಗುತ್ತೆ. ನನ್ನ ಬದುಕಲ್ಲೂ ಹಾಗೆ ಆಯಿತು. ನಾನು ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತಾಡ್ತಾ ಇದ್ದೆ. ವಿನೋದ್ ಮನೆಗೆ ಬರುವಷ್ಟರಲ್ಲಿ ನನ್ನ ಕಾಲ್ ಹಿಸ್ಟ್ರಿ ಎಲ್ಲ ಡಿಲೀಟ್ ಮಾಡಿಬಿಡ್ತಿದ್ದೆ. ಆದರೆ ಒಂದ್ಸಲ ಏನೋ ಕೆಲಸಕ್ಕೆ ವಿನೋದ್ ನನ್ನ ಮೊಬೈಲ್ ತಗೊಂಡಿದ್ರು. ನಾನು ಕಾಲ್ ಹಿಸ್ಟ್ರಿ ಡಿಲೀಟ್ ಮಾಡಿರೋದನ್ನು ಅವರು ನೋಟ್ ಮಾಡಿದರು. ಆವತ್ತೇ ಅವರಿಗೆ ನನ್ನ ಮೇಲೆ ಅನುಮಾನ ಬಂದಿತ್ತು ಅನಿಸುತ್ತೆ. ಒಂದಿನ ನನ್ನ ಫೇಸ್ಬುಕ್ ಅಕೌಂಟ್ ಚೆಕ್ ಮಾಡಿ ನಾನು ಮೆಸೆಂಜರ್ನಲ್ಲಿ ಸುಮಿತ್ ಜೊತೆ ಚಾಟ್ ಮಾಡಿರೋದನ್ನು ನೋಡಿಬಿಟ್ರು. ವಿನೋದ್ ನನ್ನ ಮೇಲೆ ಸಿಕ್ಕಾಪಟ್ಟೆ ರೇಗಾಡಿದ್ರು. ಈ ವಿಷಯಕ್ಕೆ ನಮ್ಮಿಬ್ಬರ ಮಧ್ಯೆ ಜೋರ್ ಜಗಳ ಆಗಿತ್ತು. ವಿನೋದ್ ಸುಮಿತ್ಗೆ ಫೋನ್ ಮಾಡಿ ನನ್ನ ಹೆಂಡತಿಯಿಂದ ದೂರ ಇರುವಂತ ವಾರ್ನ್ ಮಾಡಿದ್ರು ಸರ್ ಅಂತ ನಿಧಿ ಪೊಲೀಸರಿಗೆ ಹೇಳ್ತಾಳೆ. ಆದರೆ ಕುಟುಂಬದ ಮರ್ಯಾದೆಗೆ ಅಂಜಿ ನನ್ನ ಮತ್ತು ಸುಮಿತ್ ಅಫೇರ್ ಬಗ್ಗೆ ವಿನೋದ್ ಫ್ಯಾಮಿಲಿಯವರಿಗೆ ಹೇಳಲಿಲ್ಲ. ವಿನೋದ್ ಮಕ್ಕಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ. ಮಕ್ಕಳಿಗೋಸ್ಕರ ನನಗೆ ಸೆಕೆಂಡ್ ಚಾನ್ಸ್ ಕೊಟ್ಟಿದ್ರು. ಆದರೆ ನಾನು ಸುಮಿತ್ ಪ್ರೀತಿಯಲ್ಲಿ ಬಿದ್ದೋಗಿದ್ದೆ. ನಾನು ನನ್ನ ಫ್ಯಾಮಿಲಿ ಬಿಟ್ಟು ಸುಮಿತ್ನನ್ನು ಸೆಲೆಕ್ಟ್ ಮಾಡಿದೆ. ನನ್ನ ಮೈಂಡಲ್ಲಿ ಬೇರೆ ಏನೋ ಪ್ಲಾನ್ ಇತ್ತು. ನನ್ನ ಇರಾದೆ ಬೇರೆಯೇ ಆಗಿತ್ತು. ವಿನೋದ್ಗೆ ಎಲ್ಲ ಗೊತ್ತಾಗೋಗಿದೆ. ಇನ್ನು ಇವನು ನನ್ನ ಬದುಕಲ್ಲಿ ಮುಳ್ಳಾಗಿದ್ದಾನೆ. ಇವನೇ ಸತ್ತೋದ್ರೆ ಆಗ ನನ್ನ ಮತ್ತು ಸುಮಿತ್ನನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ. ವಿನೋದ್ನ ಇನ್ಶೂರೆನ್ಸ್ ಹಣ ಕೂಡ ನನಗೇ ಸಿಗುತ್ತೆ. ಅದನ್ನು ತಗೊಂಡು ಸುಮಿತ್ ಜೊತೆಗೆ ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು ಅಂದ್ಕೊಂಡೆ ಸಾರ್ ಅಂತ ನಿಧಿ ಪೊಲೀಸರಿಗೆ ಹೇಳ್ತಾಳೆ.
ಅವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದು. ನಾನು ಮತ್ತು ಸುಮಿತ್ ದೇವ್ ಸುನಾರ್ನನ್ನ ಮೀಟ್ ಮಾಡಿ ವಿನೋದ್ನ ಕೊಲ್ಲೋಕೆ ಸುಪಾರಿ ಕೊಟ್ವಿ. ನಮ್ಮಿಬ್ಬರ ಮೊದಲ ಪ್ಲಾನ್ ವಿನೋದ್ನ ಆಕ್ಸಿಡೆಂಟ್ ಮಾಡಿ ಸಾಯಿಸೋದಾಗಿತ್ತು. ಪಕ್ಕಾ ಹಿಟ್ ಆ್ಯಂಡ್ ರನ್ ಪ್ಲಾನ್ ಮಾಡಿದ್ವಿ. ದೇವ್ಗೆ ಹತ್ತು ಲಕ್ಷ ಕೊಟ್ವಿ. ಅವನ ಫ್ಯಾಮಿಲಿ ಜವಾಬ್ದಾರಿ ನಾವೇ ನೋಡ್ಕೋತೀವಿ ಅಂದಿದ್ವಿ. ಜೊತೆಗೆ ಕೋರ್ಟ್ನ ಇಡೀ ಖರ್ಚು ನಾನೇ ನೋಡ್ಕೋತೀನಿ, ಆದರೆ ವಿನೋದ್ ಮಾತ್ರ ಬದುಕುಳಿಬಾರ್ದು ಅಂತ ದೇವ್ಗೆ ಹೇಳಿದ್ದೆ. ನಾನೇ ಪಿಕಪ್ ಟ್ರಕ್ ಖರೀದಿ ಮಾಡಿ ದೇವ್ಗೆ ಕೊಟ್ಟಿದ್ದೆ. ಅದರ ಇ ಎಮ್ ಐ ಈಗಲೂ ನಾನೇ ಕಟ್ತಾ ಇದ್ದೀನಿ ಸರ್ ಅಂತಾಳೆ. ಅವತ್ತು ಐದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದು ತನ್ನ ಕಂಪ್ಯೂಟರ್ ಸೆಂಟರ್ ಮುಂದೆ ಕೂತ್ಕೊಂಡಿದ್ದ. ವಿನೋದ್ ಮೇಲೆ ಟ್ರಕ್ ಹರಿಸಿದ್ದ. ಆದರೆ ವಿನೋದ್ ಗಟ್ಟಿ ಪಿಂಡ, ಅವನ ನಸೀಬು ಚೆನ್ನಾಗಿತ್ತು, ಅವನು ಬದುಕ್ಬಿಟ್ಟ ಅಂತ ನಿಧಿ ತನ್ನ ಕ್ರೂರ ಕೆಲಸದ ಬಗ್ಗೆ ನಾಚಿಕೆ ಬಿಟ್ಟು ಹೇಳ್ತಾಳೆ. ವಿನೋದ್ ಯಾವ ಟೈಮ್ಗೆ ಎಲ್ಲಿರ್ತಾನೆ, ಎಷ್ಟು ಗಂಟೆಗೆ ಹೋಗ್ತಾನೆ, ಯಾರ್ಯಾರನ್ನ ಮೀಟ್ ಮಾಡ್ತಾನೆ, ಎಲ್ಲ ಡೀಟೇಲ್ಸ್ ನಾನೇ ದೇವ್ಗೆ ಕೊಡ್ತಾ ಇದ್ದೆ. ಆಕ್ಸಿಡೆಂಟ್ ಆದಮೇಲೆ ದೇವ್ ಅರೆಸ್ಟ್ ಆದ. ಅವನ ಬೇಲ್ಗೆ ನಾವೇ ವ್ಯವಸ್ಥೆ ಮಾಡಿದ್ವಿ. ಅವನು ಜೈಲಿಂದ ಹೊರಗೆ ಬಂದ. ಆದರೆ ವಿನೋದ್ನ ಸಾಯಿಸೋ ನಮ್ಮ ಪ್ಲಾನ್ ಫೇಲ್ ಆಗೋಗಿತ್ತು. ಅದಕ್ಕೆ ಮತ್ತೆ ನಾವು ಪ್ಲಾನ್ ಬಿ ರೆಡಿ ಮಾಡಿದ್ವಿ. ಅದರ ಭಾಗವಾಗಿ ದೇವ್ ವಿನೋದ್ ಜೊತೆ ಆಕ್ಸಿಡೆಂಟ್ ಕಂಪ್ಲೇಂಟ್ ವಿಚಾರ ಮಾತಾಡೋಕೆ ಮನೆಗೆ ಬರೋದು. ಆಗ ಅವರಿಬ್ಬರ ಮಧ್ಯೆ ಗಲಾಟೆಯಾಗುತ್ತೆ. ಅದೇ ಸಿಟ್ಟಲ್ಲಿ ದೇವ್ ವಿನೋದ್ನ ಶೂಟ್ ಮಾಡಿ ಕೊಲೆ ಮಾಡೋದು. ಇದು ನಮ್ಮ ಪ್ಲಾನ್ ಆಗಿತ್ತು. ಆವತ್ತು ನಮ್ಮ ಪ್ಲಾನ್ ಸಕ್ಸಸ್ ಆಗಿತ್ತು. ನಾನೇ ನನ್ನ ಗಂಡನನ್ನ ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ದೆ ಅಂತ ತನ್ನ ನೀಚ ಕೃತ್ಯದ ಬಗ್ಗೆ ಒಂಚೂರೂ ಪಶ್ಚಾತ್ತಾಪ ಇಲ್ಲದೆ ನಿಧಿ ಹೇಳ್ತಾಳೆ. ಇಲ್ಲಿ ಒಂದು ಮಾತು ಹೇಳಲೇಬೇಕು. ಈ ಸುಮಿತ್ಗೆ ನಿಧಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿರೋ ಬಗ್ಗೆ ಗೊತ್ತಿತ್ತು. ಆದರೆ ಅವಳ ಹೆಸರಲ್ಲಿ ತುಂಬ ಪ್ರಾಪರ್ಟಿ ಇದೆ ಅನ್ನೋ ವಿಷಯ ಕೂಡ ಗೊತ್ತಿತ್ತು. ವಿನೋದ್ ದೊಡ್ಡ ಕುಳ, ಅವನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಅನ್ನೋದು ಗೊತ್ತಿತ್ತು. ಸುಮಿತ್ ವಿನೋದ್ ದುಡ್ಡು ಪ್ರಾಪರ್ಟಿ ಮೇಲೆ ಕಣ್ಣು ಹಾಕಿದ್ದ. ಅದಕ್ಕೆ ಅಂತಾನೆ ಸುಮಿತ್ ನಿಧಿಗೆ ಹತ್ತಿರವಾಗಿದ್ದು ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲಿಗೆ ವಿನೋದ್ ಸತ್ತ ಎರಡೂವರೆ ವರ್ಷದ ನಂತರ ನಿಜವಾದ ಕಲ್ಪ್ರಿಟ್ಗಳನ್ನು ಅರೆಸ್ಟ್ ಮಾಡ್ತಾರೆ. ಇಷ್ಟೆಲ್ಲ ಆಗಿದ್ದು ಆಸ್ಟ್ರೇಲಿಯಾದಲ್ಲಿದ್ದ ಪ್ರಮೋದ್ ಭರಾಡ ಮಾಡಿದ ಒಂದು ಮೆಸೇಜ್ನಿಂದ. ಹಾಗಾದರೆ ಇಂಡಿಯಾದಿಂದ ದೂರ ಇರೋ ಪ್ರಮೋದ್ಗೆ ನಿಧಿ ಮೇಲೆ ಅನುಮಾನ ಬರೋಕೆ ಏನು ಕಾರಣ? ವಿನೋದ್ ಕೊಲೆಯಾದ ಮೇಲೆ ನಿಧಿ ಆ ಮನೆ ಬಿಟ್ಟು ಮಾವ ಮತ್ತು ಮಕ್ಕಳನ್ನ ಕರ್ಕೊಂಡು ಬೇರೆ ಮನೆ ಮಾಡ್ಕೊಂಡ್ಲು. ಕೇಳಿದ್ಕೆ ಇಲ್ಲ, ನನಗೆ ಆ ಮನೆಯಲ್ಲಿ ವಿನೋದ್ನ ನೆನಪು ಕಾಡುತ್ತೆ, ಅಲ್ಲಿ ಇರೋಕ್ಕಾಗ್ತಿಲ್ಲ ಅಂದಿದ್ಲು. ಆದರೆ ಅವಳ ಪ್ಲಾನ್ ಬೇರೆಯದ್ದೇ ಆಗಿತ್ತು. ಬೇರೆ ಮನೆ ಮಾಡಿಕೊಂಡ್ರೆ ಪರಿಚಯದವರು ಯಾರೂ ಇರಲ್ಲ. ಆಗ ಸುಮಿತ್ ನನ್ನ ಮನೆಗೆ ಕರಿಬಹುದು, ಆರಾಮಾಗಿ ಮೀಟ್ ಮಾಡಬಹುದು, ಯಾರೂ ನನ್ನ ಮೇಲೆ ಡೌಟ್ ಪಡಲ್ಲ ಅಂತ ಸೆಪ್ರೇಟ್ ಬಂದಿದ್ಲು. ಅಷ್ಟರಲ್ಲಿ ಇನ್ಶೂರೆನ್ಸ್ ದುಡ್ಡೆಲ್ಲ ನಿಧಿ ಅಕೌಂಟ್ಗೆ ಬಂದಿತ್ತು. ಈ ಮಧ್ಯೆ ನಿಧಿ ತನ್ನ ಮಾವನ ದುಡ್ಡಿನ ಮೇಲೂ ಕಣ್ಣು ಹಾಕಿದ್ಲು. ಅವರ ಅಕೌಂಟ್ನಿಂದನೂ ದುಡ್ಡು ವಿಡ್ರಾ ಮಾಡಿ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಮಾಡಿಬಿಟ್ಟಿದ್ಲು. ಸ್ವಲ್ಪ ದಿನದ ನಂತರ ಮಾವ ಮತ್ತು ಮಗನನ್ನ ಆಸ್ಟ್ರೇಲಿಯಾಗೆ ಕಳಿಸಿದ್ಲು. ಇತ್ತ ಇಂಡಿಯಾದಲ್ಲಿ ನಿಧಿ ತನ್ನ ಬಾಯ್ ಫ್ರೆಂಡ್ ಸುಮಿತ್ ಜೊತೆಗೆ ಫುಲ್ ಎಂಜಾಯ್ ಮಾಡ್ತಿದ್ಲು ಅಂತಾನೂ ಪೊಲೀಸರು ಹೇಳಿದ್ದಾರೆ.
ಒಂದು ರಿಪೋರ್ಟ್ ಪ್ರಕಾರ ಗಂಡ ವಿನೋದ್ನನ್ನ ಕೊಲೆ ಮಾಡಿದ ನಂತರ ನಿಧಿ ಸುಮಿತ್ ಜೊತೆ ಮನಾಲಿಗೆ ಹೋಗಿದ್ಲು ಎನ್ನಲಾಗಿದೆ. ಈ ಎಲ್ಲ ಅಪ್ಡೇಟ್ ಸಾವಿರಾರು ದೂರ ಇದ್ದ ಪ್ರಮೋದ್ಗೆ ಅವರ ಸ್ನೇಹಿತರ್ಯಾರೋ ಹೇಳಿದ್ರು. ಹೀಗಾಗಿ ಪ್ರಮೋದ್ಗೆ ನಿಧಿ ಮೇಲೆ ಡೌಟ್ ಬಂದಿತ್ತು. ವಿನೋದ್ ಕೊಲೆ ಆದಾಗ ಅದೆಷ್ಟೋ ಸಲ ಪ್ರಮೋದ್ ಪೊಲೀಸರ ಬಳಿ ನ್ಯಾಯಕ್ಕಾಗಿ ಕೇಳ್ಕೊಂಡಿದ್ರು. ಆದರೆ ಯಾರೂ ಅವರ ಮಾತನ್ನ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೆ ಎಸ್ ಪಿ ಶೇಖಾವತ್ ಅವರು ಮಾತ್ರ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ನಿಜವಾದ ಕಲ್ಪ್ರಿಟ್ಗಳನ್ನು ಜೈಲಿಗೆ ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ವಿನೋದ್ ಕೇಸ್ನ ಫಸ್ಟ್ ಇನ್ವೆಸ್ಟಿಗೇಟ್ ಮಾಡಿದ್ದ ಪೊಲೀಸರ ವಿರುದ್ಧವೂ ತನಿಖೆ ಮಾಡುವಂತೆ ಆದೇಶ ಕೊಟ್ಟಿದ್ದಾರೆ. ಒಬ್ಬ ದಕ್ಷ ಪ್ರಾಮಾಣಿಕ ಪೊಲೀಸ್ ಆಫೀಸರ್ನಿಂದಾಗಿ ವಿನೋದ್ ಕೊಲೆ ಕೇಸ್ನ ಅಸಲಿಯತ್ತು ಬಯಲಾಗಿತ್ತು. ನಿಧಿ ತನ್ನ ಕಾಮದಾಟಕ್ಕೆ ತಾನೇ ಹೆತ್ತ ಮುದ್ದು ಮಕ್ಕಳನ್ನ ಅನಾಥರನ್ನಾಗಿ ಮಾಡಿಬಿಟ್ಲು. ಇಂಥ ಅದೆಷ್ಟೋ ಕೇಸ್ಗಳು ಇನ್ನೂ ಪೊಲೀಸರ ಕಬರ್ಡ್ನಲ್ಲಿ ಧೂಳು ಹಿಡಿದಿರಬಹುದು. ಎಸ್ ಪಿ ಶೇಖಾವತ್ನಂತಹ ದಕ್ಷ ಇಂಟೆಲಿಜೆಂಟ್ ಪೊಲೀಸರಿಂದ ಮಾತ್ರ ನ್ಯಾಯ ಸಿಗೋಕೆ ಸಾಧ್ಯ. ಖಂಡಿತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಮಾತ್ರ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗೋಕೆ ಸಾಧ್ಯ. ನಿಮಗೆ ನಮ್ಮ ವಿಡಿಯೋ ಸ್ಲೋ ಅನಿಸಿದರೆ ಟೂ ಎಕ್ಸ್ ಸ್ಪೀಡ್ನಲ್ಲಿ ನೋಡಬಹುದು. ಈ ಕೇಸ್ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much.